ಎಲ್ಲರೂ ಕೂಡ ಇವತ್ತು ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಸಾತನಹಳ್ಳಿ ಗವಿಮಠದ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಇವತ್ತು ತಿರಂಗ ಯಾತ್ರೆಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ಕೆ.ಆರ್.ಪೇಟೆ ಪಟ್ಟಣದಲ್ಲಿ ತಿರಂಗ ಯಾತ್ರೆಯನ್ನು
ಕೇವಲ 23 ನಿಮಿಷದಲ್ಲಿ ಪಾಕಿಸ್ತಾನದ 9 ಉಗ್ರ ನೆಲೆಗಳು ಮತ್ತೆ ಸೇನಾ ನೆಲೆಗಳನ್ನ ಉರಿಸ್ ಮಾಡಿದ್ರು ಅಂತಕ್ಕಂಥದ್ದು. ಅಂದ್ರೆ ಭಾರತ ದೇಶ ಅಂತ ಶಕ್ತಿಯುತವಾಗಿರ್ತಕ್ಕಂಥ ದೇಶ ಅಂತಕ್ಕಂಥದ್ದನ್ನ ನಾವಿಲ್ಲಿ ತಿಳ್ಕೋಬೇಕಾಗಿದೆ ಅಂತಕ್ಕಂಥದ್ದು. ಬಂಧುಗಳೇ, ಈ ದೇಶ ಆಪರೇಷನ್ ಸಿಂಧೂರದ ಪರವಾಗಿ ಎಲ್ಲರೂ ಪಕ್ಷ ಭೇದ ಮರೆತು, ಜಾತಿ ಭೇದ, ಧರ್ಮ ಭೇದ ಎಲ್ಲವನ್ನು ಮರೆತು ನಾವೆಲ್ಲರೂ ಭಾರತೀಯರು ಒಂದೇ ಅಂತಕ್ಕಂಥ ದೃಷ್ಟಿಯಿಂದ ಘೋಷವನ್ನ ಮಾಡಿ ಸೈನಿಕರಿಗೆ ಬೆಂಬಲವನ್ನ ಕೊಟ್ಟಿದ್ದಂಥದ್ದು ನಮ್ಮ ಕಣ್ಣು ಮುಂದೆ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಇಷ್ಟೇ ಹೇಳ್ಬೋದು, ಪಾಕಿಸ್ತಾನ ಭಾರತ ದೇಶಕ್ಕೆ ಯಾವುದರಲ್ಲೂ ಸರಿಸಮಾನ ಅಲ್ಲ, ಯಾವುದರಲ್ಲೂ ಸರಿಸಮಾನ ಅಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗಿದೆ ಅಂತಕ್ಕಂಥದ್ದು. ಬೇರೆ ಕೇವಲ ಇವತ್ತು ಪರದಾಡ್ತಾ ಇದೆ, ಟಿವಿನಲ್ಲಿ ನೋಡಿದೆ ನಾನು, ಸಿಂಧೂ ನದಿಯ ನೀರನ್ನ ನಮಗೆ ಕೊಡಿ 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 ಅಂತ ಪರಿತಪಿಸ್ತಾ ಇದೆ. ನೀವು ತಿಳಿದಿರ್ಬೋದು, ನಮ್ಮ ಮಂಡ್ಯ ಜಿಲ್ಲೆಯ ಜೀವ ನದಿಯಾಗಿರ್ತಕ್ಕಂಥ ಕಾವೇರಿ ಇದೆಯಲ್ಲ, ಈ ಕಾವೇರಿ ಒಬ್ಬ ರಾಜನ ಮಗಳು ಪುರಾಣದಲ್ಲಿ. ಆಕೆಯನ್ನ ಋಷಿ ಯಾರೋ ಸಪ್ತ ಸಮುದ್ರದ ನೀರನ್ನ ಬೊಗಸೆಯಲ್ಲಿ ಕುಡಿದಂತ ಒಬ್ಬ ಋಷಿ ಇದ್ರು, ಅಗಸ್ತ್ಯ ಮಹರ್ಷಿ. ಆತ ಕಾವೇರಿಯನ್ನ ಮದುವೆ ಆಗ್ತಾರೆ. ಕಾವೇರಿಯನ್ನ ಮದುವೆ ಆಗಿ ಕಾವೇರಿ ಅವರ ಮಧ್ಯದಲ್ಲಿ ಒಂದು ಕಂಡೀಷನ್ ಇರ್ತದೆ. ಅದಕ್ಕೆ ಕಂಡೀಷನ್ಗೆ ಅಗಸ್ತ್ಯ ಮಹರ್ಷಿಗಳು ಸ್ಪಂದಿಸೋದಿಲ್ಲ. ಅವಾಗ ಕಾವೇರಿ ನದಿಯಾಗಿ ಹರಿದ್ರು ಅಂತಕ್ಕಂಥದ್ದು. ಅಂತ ಕಾವೇರಿ ಮದುವೆ ಆಗಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿ ಸಪ್ತ ಸಮುದ್ರದ ನೀರನ್ನ ಬೊಗಸೆಯಲ್ಲಿ ಕುಡಿದಿದ್ರು. ಅಂದ್ರೆ ಇಡೀ ಸಮುದ್ರವನ್ನ ಬರಿದಾಗಿ ಮಾಡಿದ್ರು. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಪಾಕಿಸ್ತಾನಕ್ಕೆ ಬೇಕಾಗಿರ್ತಕ್ಕಂಥ ನೀರನ್ನ ಒಂದು ಹನಿಯೂ ಕೊಡದಾಗೆ ಬಂದ್ ಮಾಡಿ ಇಟ್ಕೊಂಡಿದೆ ಅಂತಕ್ಕಂಥದ್ದು. ಅಂದ್ರೆ ಅವತ್ತು ಏನು ನಮ್ಮ ತಪಶಕ್ತಿ ಇತ್ತು, ಇವತ್ತು ನಮ್ಮ ಭಾರತ ದೇಶಕ್ಕೆ ಅಂತ ಒಂದು ಶಕ್ತಿ ಇವತ್ತಿಗೂ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಕ್ಕಂಥದ್ದು. ಸಿಂಧೂ ನದಿಯ ನೀರನ್ನ ಒಂದು ಹನಿಯೂ ಬಿಡದ ಹಾಗೆ 3 ದಿನ ಕಟ್ಕೊಂಡಿದ್ರು ನಮ್ಮ ದೇಶದವರು. 3 ದಿನ ಆದ್ಮೇಲೆ ಒಂದೇ ಸತಿ ಬಿಟ್ರು ನೋಡಿ, ಬಿಟ್ಟಾಗ ಅದನ್ನೂ ಸಹಿತ ಅವ್ರ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ. ಪ್ರವಾಹ.
ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಯಶಸ್ಸಿನ ರೂವಾರಿಗಳಾಗಿರುವ ಭಾರತೀಯ ಸೈನಿಕರಿಗೆ ಬೆಂಬಲವನ್ನು ನೀಡೋದಕ್ಕೆ ನಡೀತಾ ಇದೆ ತಿರಂಗ ಯಾತ್ರೆ.
ಓಕೆ, ಧನ್ಯವಾದ. ಇವತ್ತಿಗೆ ಘಟನೆ ನಡೆದು ಒಂದು ತಿಂಗಳಾಗಿದೆ. 7ನೇ ತಾರೀಕು ಇದೇ ತಿಂಗಳು ಮಧ್ಯರಾತ್ರಿ 1:30ಕ್ಕೆ ಕೇವಲ 23 ನಿಮಿಷದಲ್ಲಿ ನಮ್ಮ ವೀರ ಯೋಧರು ಪಾಕಿಸ್ತಾನ ಅಲ್ಲ, ಅದು ಪಾಕಿಸ್ತಾನ ಅಲ್ಲಿಗೆ ನುಗ್ಗಿ 23 ನಿಮಿಷದಲ್ಲಿ ಅವರ ಮಂಡಿ ಊರುವಂತೆ ನಮ್ಮ ದೇಶದ ಸೈನಿಕರು ಬಹಳ ವೀರ ದಿಟ್ಟ ಉತ್ತರ ಕೊಟ್ಟರು. ಇದು ಇಡೀ ದೇಶ ಹೆಮ್ಮೆ ಪಡುವ ಕ್ಷಣ. 1991ರಿಂದ ಪಾಕಿಸ್ತಾನ ಬೇಕು ಅಂತಲೇ ಕಾಲ್ ಕಟ್ಕೊಂಡು ಬರ್ತಾ ಇದೆ. 71 ಆಯಿತು, ಕಾರ್ಗಿಲ್ ಆಯಿತು, ಪುಲ್ವಾಮಾ ಆಯಿತು, ಪಠಾನ್ಕೋಟ್ ಆಯಿತು, ಈಗ ಪಹಲ್ಗಾಮ್. ನಮ್ಮ ದೇಶ ಯಾವುದ್ರಲ್ಲೂ ಸೋತಿಲ್ಲ, ಅವ್ರನ್ನ ಮಂಡಿ ಊರ್ಸವೆ. ಅಂದಿನ ಪ್ರಧಾನಿ ಭುಟ್ಟೋ ಹೇಳಿದ್ರು, ಇನ್ನೊಬ್ರು ಚೀಫ್ ಆಫ್ ಆರ್ಮಿ ಸ್ಟಾಫ್ ಶ್ರೀರಾಮ್ ಕೃಷ್ಣ, ಯಾವುದೇ ಕಾರಣಕ್ಕೂ ಭಾರತ ದೇಶನ ನಾವು ಸೋಲ್ಸಕ್ ಆಗೋದಿಲ್ಲ, ಆ ದೇಶದ ಜನರೇ ಹೇಳಿದ್ರು. LOC ದಾಟಿ.
ಕೇಳಬೇಕಿದೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕರು ತಮ್ಮ ಜೀವವನ್ನು ಸಹಿತ ಲೆಕ್ಕಿಸದೆ ಗಡಿಯನ್ನ ಕಾಯ್ತಾ ಇದ್ದಾರೆ. ಸ್ವಲ್ಪ ಮಳೆ ಬರುತ್ತೆ, ನಾವು ಮಳೆ ತಡ್ಕೋಬೇಕು ಅಷ್ಟೇ. ಮಳೆ ಬಂದಕ್ಕೆ ಯಾರು ಬೇಜಾರು ಮಾಡ್ಕೋಬಾರ್ದು, ಎದ್ದೇಳ್ಬೇಡಿ. ಇವಾಗ ಪೆಹಲ್ಗಾಮ್ ನರಮೇಧದ ವಿರುದ್ಧವಾಗಿ ನಡೆದಂತ ಆಪರೇಷನ್ ಸಿಂಧೂರ ವಿಜಯದ ಸಂಕೇತವಾಗಿ ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ತಿರಂಗ ಯಾತ್ರೆಯಲ್ಲಿ, ಆ ತಿರಂಗ ಯಾತ್ರೆಯನ್ನು ನಮ್ಮ ಕೆ.ಆರ್.ಪೇಟೆಯ ಪಟ್ಟಣದಲ್ಲಿ ಸಹ ಇವತ್ತು ವಿದ್ಯಾರ್ಥಿಗಳು, ಹಲವಾರು ಸಂಘ ಸಂಸ್ಥೆಗಳು, ನಾಗರಿಕರು ಎಲ್ಲರ ಸಹಯೋಗದೊಂದಿಗೆ ವಿಜೃಂಭಣೆಯಿಂದ ನೆರವೇರಿದೆ ಅಂತಂದ್ರೆ ಸ್ವಲ್ಪ ಸಂತೋಷ ಆಗ್ತಾ ಇದೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಕಾಪನಹಳ್ಳಿ ಗವಿಮಠದ ಸ್ವಾಮೀಜಿಗಳಲ್ಲಿ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಪ್ರತಿನಿಧಿಗಳವರೇ, ವಿದ್ಯಾರ್ಥಿಗಳೇ, ಈಗಾಗಲೇ ಈ ಕಾರ್ಯಕ್ರಮ ಯಾವ್ದಕ್ಕೆ ನಡೆದಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ನೋಡಿ, ಕಾಶ್ಮೀರಕ್ಕೆ ಅಂದ್ರೆ ಸುಂದರವಾಗಿರ್ತಕ್ಕಂಥ ಪ್ರೇಮ ಕಾಶ್ಮೀರ ಅಂತ ಹೇಳ್ತೀವಿ. ಆ ಕಾಶ್ಮೀರಕ್ಕೆ ನಮ್ಮ ಜನ ಪ್ರವಾಸಕ್ಕೆ ಅಂತ ಹೋಗಿದ್ರು. ಬರ್ತಡೇ ಮಾಡ್ಕೊಳ್ಳೋಕೆ, ಹುಟ್ಟಿದಬ್ಬ ಮಾಡ್ಕೊಳ್ಳೋದಕ್ಕೆ, ತಮ್ಮ ಮದುವೆ ದಿನದ ಸಂತೋಷನ ಹಂಚ್ಕೊಳ್ಳೋದಕ್ಕೋಸ್ಕರ ಕಾಶ್ಮೀರಕ್ಕೆ ಹೋದಂತ ಸಂದರ್ಭದಲ್ಲಿ ತಮ್ಮ ಕೈಯಲ್ಲಿ ಯಾವುದೇ ಒಂದು ಸಣ್ಣ ಹಣ್ಣು ಹೆಚ್ಕೊಳ್ಳೋಕೆ ಚಾಕು ಇಲ್ಲದೆ ಇರ್ತಕ್ಕಂಥ, ಯಾವುದೇ ಆಯುಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಅಲ್ಲಿ ಬಂದಂತ ಉಗ್ರಗಾಮಿಗಳು ನಮ್ಮ.